ರಂಗಕರ್ಮಿ ಹಾಸ್ಯ ನಟ raju talikote ನಿಧನ ಹೊಂದಿದ್ದಾರೆ. ಹೃದಯಾಘಾತದಿಂದ raju talikote ನಿಧನ ಹೊಂದಿದ್ದಾರೆ. ಉಡುಪಿ ಮಣಿಪಾಲ್ ಆಸ್ಪತ್ರೆಯಲ್ಲಿ raju talikote ಕೊನೆಯುಸಿರೆಳೆದಿದ್ದಾರೆ. ಉತ್ತರ ಕರ್ನಾಟಕ ಭಾಷೆಯ ಹಾಸ್ಯ ಪ್ರಜ್ಞೆಯ ನಟ ಇನ್ನಿಲ್ಲ. ಸಿನಿಮಾಗಳಲ್ಲಿ, ನಾಟಕದಲ್ಲಿ ನಟಿಸಿದ್ದ raju talikote ಕೊನೆಯುಸಿರೆಳೆದಿದ್ದಾರೆ. ಮನಸಾರೆ, ಪಂಚರಂಗಿ, ಮೈನಾ ಸೇರಿ ಹಲವು ಚಿತ್ರಗಳಲ್ಲಿ ಅಭಿನಯಿಸಿದ್ರು. ಕನ್ನಡ ಚಿತ್ರರಂಗದ ಮತ್ತೊಂದು ಹಾಸ್ಯ ಕೊಂಡಿ ಈ ಮೂಲಕ ಕಳಚಿದೆ. ಹಾಸ್ಯ ಪ್ರಧಾನ ಪಾತ್ರಗಳಲ್ಲೇ ಅತಿ ಹೆಚ್ಚು ಕಾಣಿಸಿಕೊಳ್ತಿದ್ರು raju talikote. ಕಲಿಯುಗದ ಕುಡುಕ ಎಂದೇ ಖ್ಯಾತಿಯಾಗಿದ್ರು. ಧಾರವಾಡ ರಂಗಾಯಣದ ನಿರ್ದೇಶಕರಾಗಿಯೂ ಕಾರ್ಯನಿರ್ವಹಿಸಿದ್ರು. ರಂಗಕರ್ಮಿ ಹಾಸ್ಯ ನಟ raju talikote ಇನ್ನಿಲ್ಲ. ಹೃದಯಾಘಾತದಿಂದ ನಿಧನ ಹೊಂದಿದ್ದಾರೆ. ಉಡುಪಿಯ ಮಣಿಪಾಲ್ ಆಸ್ಪತ್ರೆಯಲ್ಲಿ raju talikote ಕೊನೆಯುಸಿರೆಳೆದಿದ್ದಾರೆ. ಬಿಗ್ ಬಾಸ್ ಸೀಸನ್ ಏಳರಲ್ಲಿ ಕಾಣಿಸಿಕೊಂಡಿದ್ರು. ಧಾರವಾಡದ ರಂಗಾಯಣದ ನಿರ್ದೇಶಕರಾಗಿಯೂ ಕಾರ್ಯನಿರ್ವಹಿಸಿದ್ರು. ಇವರು ಮಾಡದ ಕೆಲಸನೇ ಇಲ್ಲ. ಗೇಟ್ ಕೀಪರ್ ಆಗಿ ರೋಡ್ನಲ್ಲಿ ಚಕ್ಕಲಿ ಮಾರೋ ಕೆಲಸನೂ ಕೂಡ ಮಾಡಿದ್ರು. ಹೋಟೆಲ್ನಲ್ಲಿ ಕ್ಲೀನರ್ ಆಗಿಯೂ ಕೂಡ ರಾಜಿ talikote ತಮ್ಮ ಕೆಲಸ ಮಾಡಿದ್ರು. ಆನಂದ್ ಪಿ ಅವರ ನಿರ್ದೇಶನದ ಹೆಂಡತಿ ಅಂದ್ರೆ ಹೆಂಡತಿ ಅನ್ನೋ ಸಿನಿಮಾ ಮೂಲಕ ಸಿನಿ ರಂಗಕ್ಕೆ ಪದಾರ್ಪಣೆ ಮಾಡಿದ್ರು raju talikote. ಕಲಿಯುಗದ ಕುಡುಕ ಅನ್ನೋ ನಾಟಕದಿಂದ ಹೆಚ್ಚು ಪ್ರಸಿದ್ಧಿ ಹೊಂದಿದ್ರು. ಕುಡುಕರ ಪಾತ್ರದಲ್ಲಿ raju talikote ಹೆಚ್ಚು ಫೇಮಸ್ ಆಗಿದ್ರು. ಪರಮಾತ್ಮ ಸಿನಿಮಾದಲ್ಲಿ ನಟಿಸಿ ಕೂಡ ಎಲ್ಲರ ಗಮನ ಸೆಳೆದಿದ್ರು raju talikote. ಸದ್ಯ ಉಡುಪಿಯ ಮಣಿಪಾಲ್ ಆಸ್ಪತ್ರೆಯಲ್ಲಿ ಕೊನೆಯುಸಿರೆಳೆದಿದ್ದಾರೆ. ಉತ್ತರ ಕರ್ನಾಟಕದ ಭಾಷೆಯ ಹಾಸ್ಯ ಪ್ರಜ್ಞೆಯ ನಟರಾಗಿದ್ರು ಇವರು.
ಇದು Asianet news network ಪ್ರಸ್ತುತಿ.